ಎಲ್ಲರೂ ಆ ಚಿಕ್ಕ ಮಕ್ಕಳಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ. ಮೊದಲನೇ ದೃಶ್ಯ ಚಿದಂಬರ ಮಹಾಸ್ವಾಮಿಯ ಜನನದ ದೃಶ್ಯ ಅದ ರೀ. ಅದಕ್ಕ ವೇದಿಕೆ ಮೇಲೆ ಯಾರಿಗೆ ಯಾರ್ಯಾರು ಬರ್ತಾರ ಫಸ್ಟ್? ಯಾವ ಪರಬ್ರಹ್ಮ ಸದ್ಗುರು ಸಮರ್ಥ ಚಿದಂಬರ ಮಹಾಸ್ವಾಮಿಯ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತವನ್ನು ಮಾಡ್ತಾ ಮೊದಲನೇ ದೃಶ್ಯವನ್ನ ಪ್ರಾರಂಭ ಮಾಡೋಣ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಮ ಕೃಷ್ಣ ಅವತಾರ ಧರಿಸಿರುವಂತಹ ಭಗವಂತ ಭಕ್ತರ ಸಂರಕ್ಷಣೆಗಾಗಿ ದುಷ್ಟರನ್ನು ಸಂಹರಿಸಿ ಈ ಭರತ ಭೂಮಿಯನ್ನು ಪಾವನ ಮಾಡಿದ್ದಾನೆ. ಅವನೇ ಕಲಿಯುಗದಲ್ಲಿ ಚಿದಂಬರನಾಗಿ ಅವತರಿಸಿ ದುಷ್ಟರನ್ನು ಶಿಷ್ಯ ಶಿಷ್ಟರನ್ನಾಗಿ ಪರಿವರ್ತಿಸಿ ಅವತಾರ ಈ ಚಿದಂಬರ ಅವತಾರದ ಈ ಒಂದು ಮಹಿಮೆಯನ್ನ ಜಗತ್ತಿಗೆ ಸಾರಿರುವಂತಹ ಚಿದಂಬರ ಮಹಾಸ್ವಾಮಿಯ ಈ ಅವತಾರದ ಹಿನ್ನೆಲೆ ಏನಂದ್ರೆ, ದೇವಕಿ ವಸುದೇವರು ಎಷ್ಟೋ ಜನ್ಮದ ತಪಗೈದು ಪುಣ್ಯದ ಪ್ರಭಾವದಿಂದ ಶ್ರೀಕೃಷ್ಣ ಅವರ ಗರ್ಭದಲ್ಲಿ ಜನಿಸಿದನು. ಆದರೆ ಅವರಿಗೆ ಕೃಷ್ಣನ ಬಾಲಲೀಲೆ ನೋಡಲಾಗಲಿಲ್ಲ, ಅವನನ್ನು ಎತ್ತಿ ಮುದ್ದಾಡಲಿಲ್ಲ ಎಂದು ಅವರು ಖಿನ್ನಿತರಾಗಿ ಕೃಷ್ಣ ಪರಮಾತ್ಮನನ್ನು ಅವರ ಆ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಕೃಷ್ಣ ಪರಮಾತ್ಮ ಅವರಿಗೆ ಅಭಯದಾನವನ್ನು ನೀಡುತ್ತಾನೆ. ಹೇಳಿದಾಗೆ ಅದೇ ಮಹಾಸ್ವಾಮಿ ಮಾರ್ತಾಂಡ ದೀಕ್ಷಿತರ ಹಾಗೂ ಲಕ್ಷ್ಮೀ ಮಾತೆಯ ಒಂದು ಉದರದಲ್ಲಿ ಶಕೆ ಸೋಳಾಸ ವಹಿಸಿ ಬೋಧಾನ್ಯ ಸಂವತ್ಸರ ಕೃಷ್ಣ ಷಷ್ಠಿ ಸೋಮವಾರ ಮುಂಜಾನೆ ಚಿದಂಬರ ಎಂಟು ವರ್ಷಗಳ ಸುಂದರ ರೂಪವನ್ನು ತಳೆದು ಎಂಟು ವರ್ಷದ ಸುಂದರ ರೂಪವನ್ನು ತಳೆದು ಭೂಮಿಗೆ ಅವತರಿಸಿದ್ದಾನೆ. ಅವಾಗ ಲಕ್ಷ್ಮೀ ಮಾತೆಯು ಹೇಳುತ್ತಾಳೆ ಏನೆಂದರೆ, ಅಷ್ಟವರ್ಷಾತ್ಮಕನಾಗಿ ಹೀಗೆ ನೀ ಪ್ರಕಟನಾದರೆ ನಿಮ್ಮ ಬಾಲಲೆಯನ್ನು ನೋಡಲಿಕ್ಕೆ ಆಗುವುದಿಲ್ಲ ಅಂದಾಗ ಸ್ವಾಮಿ ಮಂಗಳವಾರ ಶಿಶು ರೂಪದಾಗಿ ಪರಿವರ್ತನೆಗೊಂಡು ಆ ಲಕ್ಷ್ಮೀ ಮಾತೆ ಹಾಗೂ ಮಾರ್ತಾಂಡ ದೀಕ್ಷಿತರಿಗೆ ಆನಂದವನ್ನು ಕೊಟ್ಟು ಅಖಂಡವಾದಂತಹ ಆ ಒಂದು ಮಾತೃ ಒಂದು ಪ್ರೇಮವನ್ನ ಅವರಿಗೆ ಕೊಡುವುದಕ್ಕಾಗಿ ಭಗವಂತ ಸಣ್ಣ ಶಿಶು ರೂಪದಲ್ಲಿ ಬಂದು ಅವರಿಗೆ ಆನಂದವನ್ನು ಕೊಡುತ್ತಾನೆ. ಇದು ಮೊದಲನೆಯ ದೃಶ್ಯ. ಸದ್ಗುರುನಾಥ್ ಮಹಾರಾಜ್ ಕೀ. ಅದೇ ಮಹಾಸ್ವಾಮಿ ಮಾರ್ತಾಂಡ ದೀಕ್ಷಿತರ ಒಂದು ಆಜ್ಞೆಯ ಪ್ರಕಾರ ಯಾವುದೇ ದೃಶ್ಯ ಎರಡು, ಚಿದಂಬರ ಮಹಾಸ್ವಾಮಿಯು ಬಾಲಲೀಲೆಯನ್ನು ಪ್ರಕಟ ಮಾಡಿದ್ದು. ಚಿದಂಬರ ಮಹಾಸ್ವಾಮಿ ಚಿಕ್ಕವರಿದ್ದಾಗ ಅನೇಕ ಬಾಲಲೀಲೆಗಳನ್ನು ಪ್ರಕಟ ಮಾಡಿದ್ದಾನೆ. ಅದರಲ್ಲಿ ಚಿದಂಬರ ಮಹಾಸ್ವಾಮಿಯು ಸಣ್ಣವರಿದ್ದಾಗ ಎರಡನೆಯ ದೃಶ್ಯ ಏನೆಂದರೆ ಚಿದಂಬರ ಮಹಾಸ್ವಾಮಿಯು ದೇವ ಪೂಜೆ ಮಾಡುವಂತಹ ದೃಶ್ಯ ಈಗ ಪ್ರಾರಂಭ ಆಗ್ತದೆ. ಚಿದಂಬರನ ಬಾಲಲೀಲೆಗಳು ತಂದೆ ಆಜ್ಞೆಯ ಮುಖಾಂತರ ಚಿಕ್ಕ ಮಕ್ಕಳಿದ್ದಾಗ ಒಂದು ದಿವಸ ಗೆಳೆಯರೆಲ್ಲ ಕೂಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ದೇವತಾ ಪೂಜೆಯನ್ನು ಮಾಡುತ್ತಿದ್ದರು. ಆ ಸಂದರ್ಭದಲ್ಲಿ ಆರತಿ ನೈವೇದ್ಯವನ್ನು ಮಾಡಲಿಕ್ಕಾಗಿ ಚಿಕ್ಕ ಮಕ್ಕಳು ಎಲ್ಲರೂ ಕೂತ್ಕೊಂಡು ಕಲ್ಲು ಮಣ್ಣು ಇವೆಲ್ಲ ಇಟ್ಕೊಂಡು ಪೂಜೆಯನ್ನು ಮಾಡುತ್ತಾರೆ. ಪೂಜೆ ಆದ ಮೇಲೆ ಚಿದಂಬರ ಮಹಾಸ್ವಾಮಿಯ ಎಲ್ಲ ಹುಡುಗರಿಗೆ ಪ್ರಸಾದವನ್ನು ಕೊಡುತ್ತಾರೆ. ಪ್ರಸಾದ ಕೊಟ್ಟ ಸಂದರ್ಭದಲ್ಲಿ ಆ ಪ್ರಸಾದ ಕೊಟ್ಟಿರೋದು ಕಲ್ಲಾದರೂ ಅವರ ಕೈಯಲ್ಲಿ ಬಂದ ತಕ್ಷಣ ಅದು ಫೇಡೆ ಆಗಿ, ಕಲ್ಸಕ್ರಿ ಫೇಡೆ ಆಗಿ ಪರಿವರ್ತನೆ ಆಗುತ್ತದೆ. ಅದನ್ನು ನೋಡಿಕೊಂಡು ಮಾರ್ತಾಂಡ ದೀಕ್ಷಿತರು ಚಿದಂಬರ ಮಹಾಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಇಷ್ಟು ಬೇಗ ನೀನು ಜಗತ್ತಿಗೆ ಪ್ರಕಟನಾಗಬೇಡಪ್ಪ, ಅಂದರೆ ಮುಂದೆ ನನಗೆ ನಿನ್ನ ಸಹವಾಸ ಸಿಗಂಗಿಲ್ಲ ಅಂತೇಳಿ ಮಾರ್ತಾಂಡ ದೀಕ್ಷಿತರು ಅವರಿಗೆ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ ಜೈ. ದೃಶ್ಯ ಮೂರು. ದೃಶ್ಯ ಮೂರು ಬಹಳ ವಿಶೇಷವಾಗಿರುವಂತಹ ಒಂದು ದೃಶ್ಯ ಇದೆ. ಆ ದೃಶ್ಯ ಅದರಲ್ಲಿ ಏನೆಂದರೆ ಮಾರ್ತಾಂಡ ದೀಕ್ಷಿತರಿಗೆ ಮುದುವಳ್ಳಿ ಗ್ರಾಮದಿಂದ ಒಬ್ಬ ಸದ್ಭಕ್ತ ಚಿದಂಬರೇಶ್ವರರು ತಮ್ಮ ತಂದೆಗೆ ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಮಾಡಿ ಅವರ ಸಮೀಪದಲ್ಲೇ ಪ್ರತೀಕ್ಷೆ ಮಾಡುತ್ತಾ ಕುಳಿತಿರುವಾಗ ಒಂದು ಘಟನೆ ಆಯಿತು. ಸೇವಕ ಮಾರ್ತಾಂಡ ಭಟ್ಟನ್ನು ಭೇಟಿಯಾಗಿರುವಾಗ, ನೋಡು, ತಂದೆಯವರು ಪೂಜೆಗೆ ಕುಳಿತಿರುವರು, ಸ್ವಲ್ಪ ಮುಂದೆ ಹೋಗಿ ಅವರು ವಿಚಾರಿಸುತ್ತಾರೆ. ಅವನವರಿಗೆ ಪತ್ರವನ್ನು ಕೊಟ್ಟು ಮುನವಳ್ಳಿ ಗ್ರಾಮದಿಂದ ಬಂದೆ ಎಂದು ಹೇಳುತ್ತಾರೆ. ಬಾಳಾಜಿಕಾಂತ್ ಮನೆಯಲ್ಲಿ ಕಳುವ ಬಾಳಾಜಿಕಾಂತ್ ಮನೆಯಲ್ಲಿ ಕಳುವಾಗಿದೆ, ಸರ್ವಸ್ವವೂ ದೋಚಿ ಹೋಗಿರುವುದು ಎಂದಾಗ ಸ್ವಾಮಿಯು ಒಂದು ನಾಮಪತ್ರವನ್ನು ಬರೆದು ಕೊಡುವೆ ಎಂದು ಬರೆದರು. ಚಿದಂಬರ, ನಿಮ್ಮ ಮನೆಯಲ್ಲಿ ಬಚ್ಚಲ ಹಿಂದೆ ದೊಡ್ಡ ಬಂಡಿಯ ಬುಡದಲ್ಲಿ ಕಳುವಾದ ವಸ್ತು ಸಿಗುವು ಎಂದು ಬರೆದು ಸೇವಕನಿಗೆ ತೀವ್ರವಾಗಿ ಹೋಗೆಂದು ಆದೇಶಿಸುತ್ತಾರೆ. ಆವಾಗ ಪಂತರು ಆ ಪತ್ರವನ್ನು ತೆಗೆದುಕೊಂಡು ಹೋಗಿ ನೋಡಿದಾಗ ಅವೆಲ್ಲ ದಾಗಿನಗಳು ಅವರ ಮನೆಯ ಬಚ್ಚಲ ಮನೆ ಹಿಂದಗಡೆ ಅದು ಸಿಕ್ ಸಿಕ್ಕು ಬಹಳಷ್ಟು ಖುಷಿಯಾಗಿ ಅವರು ಆ ಗಂಟನ್ನು ತೆಗೆದುಕೊಂಡು ಮಾರ್ತಾಂಡ ಭಟ್ಟರ ಮನೆ ತಂದು ಅವರಿಗೆ ಒಪ್ಪಿಸುತ್ತಾರೆ. ಆವಾಗ ಮಾರ್ತಾಂಡ ದೀಕ್ಷಿತರು ಮಾರ್ತಾಂಡ ದೀಕ್ಷಿತರು ಏನನ್ನುತ್ತಾರೆಂದರೆ, ಇದು ಏನಪ್ಪಾ, ಇದು ಯಾರು ತಂದು ಕೊಟ್ಟಿದ್ದಾರೆ, ಇದು ಏನು ಗಂಟು, ನನಗೇನು ಗೊತ್ತಿಲ್ಲ ಅಂತ ಕೇಳಿದಾಗ ಅವಾಗ ಚಿದಂಬರ ಮಹಾಸ್ವಾಮಿ ಹೇಳುತ್ತಾರೆ, ಇಲ್ಲ ಅಪ್ಪಾಜಿ, ನೀವು ಪೂಜೆಗೆ ಕೂತ್ಕೊಂಡಾಗ ನಾನು ಪತ್ರವನ್ನು ಬರೆದುಕೊಟ್ಟೆ, ಆ ಕಾರಣದಿಂದಾಗಿ ಅವರಿಗೆ ಅದು ಬಂಗಾರಗಳು ಎಲ್ಲ ದೊರಕಿದವು ಅಂತ ಹೇಳಿದಾಗ ಅವಾಗ ಮಾರ್ತಾಂಡ ದೀಕ್ಷಿತರು ಹೇಳುತ್ತಾರೆ, ಚಿದಂಬರ, ಇಷ್ಟು ಬೇಗ ನೀನು ಜಗತ್ತಿಗೆ ಪ್ರಕಟನಾದರೆ ಮುಂದೆ ನನಗೆ ನಿನ್ನ ಸಹವಾಸದ ಸುಖ ಸಿಗುವುದಿಲ್ಲ, ಹಾಗಾಗಿ ನೀನು ಆದಷ್ಟು ಗುಪ್ತನಾಗಿ ಈ ಒಂದು ಅವತಾರದಲ್ಲಿ ಅಂದ್ರೆ ಗುಪ್ತನಾಗಿ ಇರುವಂತಹ ಪ್ರಾರ್ಥನೆ ಮಾಡುತ್ತಾರೆ. ಯಾಕೆಂತಂದ್ರೆ ತಂದೆಗೆ ಮಹಾಸ್ವಾಮಿಯ ಸಹವಾಸದ ಬಹಳಷ್ಟು ಅಪೇಕ್ಷೆ ಇರುವುದರಿಂದ ಅವರು ಆ ಥರ ಪ್ರಾರ್ಥನೆ ಮಾಡುತ್ತಾರೆ. ಆದರೂ ಮಹಾಸ್ವಾಮಿಯು ಎಷ್ಟೇ ಗುಪ್ತನಾಗಿದ್ದರೂ ಅವನ ಲೀಲೆಯು ನಿರಂತರ ಪ್ರಕಟವಾಗುತ್ತಾನೇ ಇರುತ್ತದೆ. ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕೀ ಜೈ. ಕೊನೆಯ ದೃಶ್ಯ ಕೊನೆಯ ದೃಶ್ಯ ರಾಜಾರಾಮ್ ಮಹಾರಾಜರು ಕುಂದಗೋಳದಲ್ಲಿ ಚಿದಂಬರ ಮಹಾಸ್ವಾಮಿಯ ದರ್ಶನಕ್ಕೆ ಬರುವಂತಹ ದೃಶ್ಯ. ಕುಂದಗೋಳದ ರಾಜಾರಾಮ್ ಮಹಾರಾಜರು ಬಾಬುಳಗಾಮದಿಂದ ಅವರ ಮನೆಯವರನ್ನು ಹಾಗೂ ಆಪ್ತ ಮಿತ್ರ ಡಿಂಬಾಜಿಯನ್ನು ಕರೆದುಕೊಂಡು ಚಿದಂಬರ ಮಹಾಸ್ವಾಮಿಯ ದರ್ಶನಕ್ಕೆ ಬಾ ಕುಂದಗೋಳ ಗ್ರಾಮಕ್ಕೆ ಬರುತ್ತಾರೆ. ಆ ಸಂದರ್ಭದಲ್ಲಿ ರಾಜಾರಾಮ್ ಮಹಾರಾಜರು ಕುಂದಗೋಳದ ವಾಡಿಯಲ್ಲಿ ಪ್ರವೇಶ ಮಾಡುತ್ತಾರೆ. ಆವಾಗ ನೋಡುತ್ತಾರೆ, ವಾಡಿಯಲ್ಲಿ ಸಾಕಷ್ಟು ಭಕ್ತ ಜನರು ಇರುವುದರಿಂದ ಸ್ವಾಮಿಯ ದರ್ಶನ ಅವರಿಗೆ ಇಂಚಿಂತ ಆಗುವುದಿಲ್ಲ. ಆವಾಗ ಚಿದಂಬರ ರಾಜಾರಾಮ್ ಮಹಾರಾಜರು ಸ್ವಾಮಿಯ ದರ್ಶನಕ್ಕೆ ಬಂದ ಸಂದರ್ಭದಲ್ಲಿ ಅವರು ಹೇಳುತ್ತಾರೆ, ನನಗೆ ನಿನ್ನ ಏಕಾಂತದ ದರ್ಶನದ ಅವಶ್ಯಕತೆ ಇರುತ್ತದೆ ಅಂತ ಹೇಳಿದಾಗ ಚಿದಂಬರ ಮಹಾಸ್ವಾಮಿಯು ರಾಜಾರಾಮ್ ಮಹಾರಾಜರಿಗೆ ಏಕಾಂತದ ದರ್ಶನದ ಸಹವಾಸವನ್ನು ಪ್ರಾಪ್ತ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ರಾಜಾರಾಮ್ ಮಹಾರಾಜರಿಗೆ ಚಿದಂಬರ ಮಹಾಸ್ವಾಮಿ ಕೇಳುತ್ತಾರೆ, ಏನಾದರೂ ಮೂರು ವರಗಳನ್ನು ಕೇಳುವಂತ.
ಏನ್ ಮಾಡಿ ಸಾಕಾಗ್ತದೆ, ಹೇಳಲಿಕ್ಕೆ
ಅವಾಗ ರಾಜಾರಾಮ್ ಮಹಾರಾಜರು ಮೊದಲನೇ ವರ ಕೇಳೋದಂದ್ರೆ ಸಚ್ಚಿದಾನಂದದ ಅನುಭೂತಿಯನ್ನು ಕೊಡುವಂತ ಕೇಳಿದಾಗ ಚಿದಂಬರ ಮಹಾಸ್ವಾಮಿಯು ಅವರ ತಲೆಯ ಮೇಲೆ ವರದ ಹಸ್ತವನ್ನು ಇಟ್ಟು ಅವರಿಗೆ ಆ ಸಚ್ಚಿದಾನಂದದ ಅನುಭವವನ್ನು ಪ್ರಕಟ ಕೊಡುತ್ತಾರೆ.
ಸುಮ್ಮ ಕೂಡ್ತೇವೆ ಹೊಡಿ ಅಂದ್ರೆ ಬಾಯ್ಲೆ ಇಲ್ಲಿ ಕೂಡ್ರಿ.
ಅದರಿಂದಾಗಿ ಆ ರಾಜಾರಾಮ್ ಮಹಾರಾಜರಿಗೆ ಚಿದಂಬರ ಮಹಾಸ್ವಾಮಿಯು ಆದೇಶ ಮಾಡುತ್ತಾರೆ, ದೇಶ ಸಂಚಾರ ಮಾಡಿ ಚಿದಂಬರ ನಾಮ ಪ್ರಸಾರವನ್ನು ಅಖಂಡವಾಗಿ ದೇಶ ತುಂಬೆಲ್ಲ ಮಾಡುವಂತ ಆಜ್ಞೆ ಮಾಡುತ್ತಾರೆ.
ಬೈತಾರ, ಹಿಂದಕ್ಕೆ ಹೋಗು, ಹೋಗ್ಬೇಡ, ಅಲ್ಲಿ ಬೈತಾರ ಮಾತಾಡ್ಬೇಡ.
ಅದರಂತೆ ರಾಜಾರಾಮ್ ಮಹಾರಾಜರು ಇಡೀ ದೇಶವನ್ನು ಸಂಚಾರ ಮಾಡಿ ಅಖಂಡವಾಗಿ ಭಗವಂತನ ನಾಮ ಪ್ರಸಾರವನ್ನು ಆಜೀವನ ಪರ್ಯಂತ ಇಡೀ ದೇಶಾದ್ಯಂತ ನಾಲ್ಕು ಸಲ ಸಂಚಾರ ಮಾಡಿ ಚಿದಂಬರ ಮಹಾಸ್ವಾಮಿಯ ನಾಮ ಪ್ರಸಾರವನ್ನು ಮಾಡಿರುತ್ತಾರೆ. ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕೀ ಜೈ. ಇಲ್ಲಿಗೆ ಚಿಕ್ಕದಾದಂತಹ ಒಂದು ದೃಶ್ಯ ರೂಪಕ ಕೊನೆಗೊಂಡಿತು.
ಮುಗೀತು, ಬಾ ಬಾಯ್.
ಹಾಗಾಗಿ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಎಲ್ಲ ಬಾಲಕರಿಗೆ ಪ್ರೋತ್ಸಾಹವನ್ನು ನೀಡಬೇಕಂತ ತಮ್ಮ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಈಗ ಚಿಕ್ಕ ಬಾಲಕರಿಗೆ ಸಣ್ಣದಾದ ಒಂದು ಸನ್ಮಾನ ಸಮಾರಂಭ, ಆಶೀರ್ವಚನ.